ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರ ಹಣ ಹೇಗೆ ದುರುಪಯೋಗ ಆಗುತ್ತದೆ ಎಂದು ನೀವೇ ನೋಡಿ. ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡಿದ ಕೆಆರ್ಎಸ್ ಪ್ರತಿನಿಧಿಗೆ ನ್ಯಾಯ ಸಿಕ್ಕಿದೆ ಎಂಬುದು ಪ್ರಶ್ನೆ. ಸರ್ಕಾರಿ ಅಧಿಕಾರಿಗಳು ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದ ಮುಜುಗರಕ್ಕೆ ಒಳಗಾಗುವುದು ಸಾರ್ವಜನಿಕರೇ. ನಾವು ಕಟ್ಟುವ ಹಣದ ಬಗ್ಗೆ ಯಾವುದೇ ಜವಾಬ್ದಾರಿ ಇಲ್ಲದಂತೆ ನಡೆಯುವ ಸರ್ಕಾರಿ ಅಧಿಕಾರಿಗಳು ತಮ್ಮದೇ ನಿಜವಾದ ಹಣದ ಜವಾಬ್ದಾರಿ ಇದೆಯೇ ಎಂಬ ಪ್ರಶ್ನೆ ಕಾಡುತ್ತದೆ. ಪಿಡಬ್ಲ್ಯೂಡಿ ಎಡಬ್ಲ್ಯೂಇ ಬಸವರಾಜ್ ಎಸ್ ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ ಕೊಡಬೇಕೋ ಉಗಿಯಬೇಕೋ ನೀವೇ ಹೇಳಿ. ಸರ್ಕಾರಿ ವಾಹನವನ್ನು ತಮ್ಮ ಸ್ವಂತಿಕೆಗಾಗಿ ಬಳಸಲು ಅವಕಾಶವಿಲ್ಲದಿದ್ದರೂ ತಮ್ಮ ಕುಟುಂಬದವರನ್ನು ಕರೆದು ಒಂದು ದಿನವಿಡೀ ಚಲಾಯಿಸುವ ಇಂತಹ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಇಂಥ ತಪ್ಪುಗಳು ನಡೆಯುತ್ತಲೇ ಇರುತ್ತದೆ. ಇಂಥವರನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸಬಾರದು ಎಂಬುದೇ ನಮ್ಮ ಆರೋಪ. NEWS ಕನ್ನಡ 14, Shivamogga.
ಬರ್ಕಿ ಛತ್ರಿ ಮಂಗ್ಲಿ. ಸರ್, ಒಂದು ನಿಮಿಷ ಮಾತಾಡ್ಬಿಟ್ಟು ದಯವಿಟ್ಟು ಗ್ಲಾಸ್ ಇಳಿಸಿ. ಅವ್ರಿಗೆ ಹೇಳಿ ಗ್ಲಾಸ್ ಇಳಿಸ್ಲಿಕ್ಕೆ. ನಾವು KRS ಪಾರ್ಟಿಯವರು, ದಯವಿಟ್ಟು ಅವ್ರಿಗೆ ಗ್ಲಾಸ್ ಇಳಿಸಿ. ಇಲ್ಲ ಅಂದ್ರೆ ಲೈವ್ ಇದೆ, ನಾವು DCಗೂ ಸಹ ಟ್ಯಾಗ್ ಮಾಡಿದ್ದೀವಿ. ದಯವಿಟ್ಟು ಅಲ್ಲಿ ನಾವು ಕೇಳುವಂತ ಪ್ರಶ್ನೆ ನಂಬರ್ ತಗೊಳ್ಳಿ. ಯಾವ ಇಲಾಖೆ ಸರ್ ಇದು ಹೇಳಿ.
ಶಿವಮೊಗ್ಗ ಡಿವಿಷನ್ ಆಫೀಸಲ್ಲಿ SCP TSP meeting.
ಹಾ, ಹೌದು, ಮೀಟಿಂಗ್ ಇತ್ತು. ಫ್ಯಾಮ್ಲಿನ ಕೂರ್ಸೋ ನೋಡಲಿ ನಿಮಗೆ ಪ್ರಾಯೋಜನ ಇದೆಯಾ?
ಇಲ್ಲ ಇಲ್ಲ, ಅವ್ರು ಇಲ್ಲಿ ಬಂದಿದ್ರು, ಕುಂಡ್ರಿಸ್ಕೊಂಡ್ವಿ.
ಯಾಕೆ ಮಾಡ್ತಾ ಇದ್ದೀರಾ ಇದನ್ನ?
ಮಳೆ ಬರ್ತಾ ಇದೆ, ಅದಕ್ಕೆ ಕುಂಡ್ರಿಸ್ಕೊಂಡಿದ್ವಿ.
ಬಂದಿದ್ರು ಸರ್, ನಾವು 10 ನೀವು ಬಂದ್ರಲ್ಲ ಸ್ಟಾರ್ಟಿಂಗು, ವಿತ್ ವಿಡಿಯೋ ನಮ್ಮ ಹತ್ರ ಇದೆ. ನೀವು ಬಂದು ಗಾಡಿಯಲ್ಲಿ ನಿಲ್ಲಿಸಿ ಅವ್ರು ಇಳಿದು ಒಳಗೆ ಹೋಗಿದ್ದು. ಯಾಕಂದ್ರೆ ಅವಾಗ ಹಾಸ್ಪಿಟ್ಲಿಗೋ ಆಯ್ತು.
ಇಲ್ಲ, ನಾನು ಈಗ ಭದ್ರಾವತಿಯಲ್ಲಿ ಇರ್ತೀನಿ, ಅವರು ಧಾರವಾಡದಾಗಿದ್ರು, ಅವರು ಬಸ್ ಸ್ಟ್ಯಾಂಡ್ ಇಂದ ಬಂದ್ರು.
ಈಗ ನೀವು ಬಸ್ ಸ್ಟ್ಯಾಂಡ್ ಇಂದ ಬಂದ್ರು, ಈಗ ಅದೇ ನಾನು ಹೇಳ್ತಾ ಇರೋದು, ನೀವು ಬಸ್
ಹಾ
ಬಂದಿದ್ವಿ
ಸ್ಟ್ಯಾಂಡ್ ಅಲ್ಲಿ ಇಳಿದ್ರನ್ನ ನೀವು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ಈ ಗಾಡಿಲಿ ಬಂದ್ರಿ ಬಿಟ್ರಿ ಅಲ್ವಾ, ಬಂದ್ ಬಿಟ್ಟು ಹೋದ್ರಿ.
ಹಾ, ನಾವು ಹೋದ್ವಿ, ನಮ್ ಕೆಲ್ಸದ ಮೇಲೆ ನಾವು ಹೋದ್ವಿ.
ಈಗ ನೀವು ಊರಿಗೆ ಹೋಗ್ಬೇಕು, ಕರ್ಕೊಂಡು ಹೋಗ್ತಾ ಇದ್ರ ಜೊತೆಲಿ
ಇಲ್ಲ, ನಾವು ಅಲ್ಲೇ ಬಿಟ್ಟು ಹೋಗ್ತೀವಿ ಈಗ ಅವ್ರಿಗೆ, ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡಿಗೆ ಅವ್ರು
ಮಳೆ ಮಳೆ
ಅಂದ್ರೆ
ಹೋಗ್ತಾರೆ ಸರ್.
ಇದೆ ಅದು. ಅವ್ರು ಈಗ ಮಳೆ ಬರ್ತಾ ಇತ್ತು, ಕರೆದ್ರು, ಅವ್ರು ಹಂಗೆ ಹೋದ್ವಿ.
ಇಲ್ಲ ಇಲ್ಲ ಇಲ್ಲ, ಆಯ್ತು, ನೀವು ID card ತೋರಿಸಿ, ID card ತೋರಿಸಿ. ಆಯ್ತು, ನಿಮ್ ಡ್ಯೂಟಿ ನೀವು ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ ಹಿಡ್ಕೊಳಪ್ಪ.
ID card ತಂದಿಲ್ಲ. ಕರ್ತವ್ಯ ಸಮಯ.
ಕರ್ತವ್ಯದ ಸಮಯದಲ್ಲಿ ಗೌರ್ಮೆಂಟ್ ಗಾಡಿ ಆದ್ರೂ ಸರ್ಕಾರಕ್ಕೆ ನಿಮ್ಗೆ ಅಟ್ಯಾಚ್ ಆಗಿದೆ, ಸರ್ಕಾರದ ಸೇವೆಯಲ್ಲಿ ಇರೋದು ಗಾಡಿ ಲಾಕ್
ಗೌರ್ಮೆಂಟ್ ಗಾಡಿ ಅಲ್ಲ ಇದು, ಐಆರ್ ಗಾಡಿ. ಐಆರ್ ಗಾಡಿ ಅದು.
ಓಕೆ ಓಕೆ ಸರ್, ಒಂದು ನಿಮಿಷ
ಬುಕ್ಕು ಈಗ ರೆಡ್ಡಿ.
ಅದೆಲ್ಲ ಆಫೀಸ್ನಾಗ ಇರುತ್ತೆ, ಅದೆಲ್ಲ ಇಲ್ಲಿರಲ್ಲ.
ಸರ್, ಒಂದು ನಿಮಿಷ ಸರ್, ಆಫ್ ಮಾಡಿ ಸರ್. ನಿಮ್ಮ ಹತ್ರ ಏನು ಹೇಳ್ತೀವಿ, ಲೈವ್ ಆಫ್ ಮಾಡೋದಲ್ಲ ಸರ್.
ಇಲ್ಲ ಇಲ್ಲ, ನಾನು ಲೈವ್ ಆಫ್ ಮಾಡಲ್ಲ, ಲೈವ್ ಆಫ್ ಮಾಡಲ್ಲ, ನೀವು ಹೇಳಿ
ಏನು ಮನೆಯಿಂದನೇ ಕರ್ಕೊಂಬಂದಿದೀವಿ ಅನ್ನೋ ಥರ ಇದು ಮಾಡ್ತಿದ್ದೀವಿ
ಸರ್. ಮನೆಯಿಂದ ಕರ್ಕೊಂಡ್ ಬಂದಿದ್ರು, ಎಲ್ಲಿಂದ ಕರ್ಕೊಂಡ್ ಬಂದಿದ್ರು, ಒಟ್ಟಲ್ಲಿ ಸರ್ಕಾರಿ ಜೀಪ್ ನಿಮಗೆ ಕೊಟ್ಟಿರೋದು, ನಿಮಗೆ ಸರ್ಕಾರದ ಸೇವೆ ಮಾಡ್ಲಿ ಸರ್.
ಆಯ್ತು, ಈಗ ನಾವು ಅವ್ರು ನಿಲ್ಸಿದೀವಿ, ಈಗ ಅವ್ರು ನಿಲ್ಸ್ಬಿಟ್ಟಿದೀವಿ, ನಾವು ನಿಲ್ಸಿದೀವಿ.
ಹಾ ನೋಡ್ರಿ, ಅವ್ರು ಇಳಿದು ಹೋಗ್ತಾ ಇದ್ದಾರೆ ಈಗ.
ಸರ್. ಕಳ್ಸಿದೀವಿ ಸರ್, ಅದನ್ನ ಯಾಕೆ ಮಾಡ್ತೀವಿ?
ನೋಡ್ರಿ, ಅವ್ರು ಇಳಿದು ಹೋಗ್ತಾ ಇದ್ದಾರೆ, ನಿಂತ್ಕೊಳ್ಳಿ.
ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಡೀಸೆಲ್ ಹಾಕಿಸಿ ನಿಮಗೆ ಕೊಟ್ಟಿರ್ತಾರೆ. ಯಾಕೆ? ಸಾರ್ವಜನಿಕರ ಸೇವೆ ಮಾಡಲಿ ಅಂತ ಅಲ್ವಾ? PWD ಇಲಾಖೆ ಅಲ್ಲ, PWD. ಈಗ ಶಿವಮೊಗ್ಗ ಗೋಪಿ ಸರ್ಕಲಲ್ಲಿ ಇದು ಒಂದು ಪೋಸ್ಟ್ ಆಫೀಸ್. ಇದು ಪೋಸ್ಟ್ ವೈಫು ಮತ್ತೆ ಅವ್ರ ಮಗ ಯಾವ ರೀತಿ ಗಾಡಿಯನ್ನ ಇಳಿದು ಇವ್ರು ಹೋದ್ರು ಅಂತ ನೋಡ್ತಿರ್ಬೋದು. ಇದೇ ಥರ ವಾಹನಗಳು ಬಹಳಷ್ಟು ಮಿಸ್ಯೂಸ್ ಆದಾಗ ಸಾರ್ವಜನಿಕರು ಅದನ್ನು ಹಿಡಿದು ಪ್ರಶ್ನೆ ಕರ್ತವ್ಯ ಲೋಪವನ್ನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ ಅಂದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಮಾತ್ರ. ಹಾಗಾಗಿ ಈಗ ನಾವು ನಾಳೆ DC ಗಮನಕ್ಕೂ ಸಹ ತರ್ತೀವಿ. ಇವರು ಯಾವ ಅಧಿಕಾರಿ.